ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಗ್ಗಡಹಳ್ಳಿ ಸಮೀಪ ಕಣಿವೆ ಗ್ರಾಮದಲ್ಲಿರುವ ದನಗಳ ದೊಡ್ಡಿಯು ಕಳೆದ 40 ವರ್ಷಗಳಿಂದಲೂ ಈ ದನದ ದೊಡ್ಡಿ ನಡೆಯುತ್ತಿತ್ತು. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಕೂಡಿಗೆ ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯದಿಂದ ಈ ದನದ ದೊಡ್ಡಿಯು ನಿರ್ವಹಣೆ ಇಲ್ಲದೆ ದನಗಳ ದೊಡ್ಡಿ ಕಾಡು ಕೊಂಪೆಯಾಗಿದೆ. ಈ ದನದ ದೊಡ್ಡಿಯು ಕಣಿವೆ ಹೆಗ್ಗಡಹಳ್ಳಿ ಸಮೀಪ 40 ವರ್ಷಗಳಿಂದ ನಡೆಯುತ್ತಿದ್ದು, ಇದನ್ನು ಆದಷ್ಟು ಬೇಗನೆ ನಿರ್ವಹಣೆ ಮಾಡಬೇಕು ಎಂದು ಗ್ರಾಮಸ್ಥರ ಒತ್ತಾಯವಾಗಿದೆ.
ಈ ಭಾಗದಲ್ಲಿ ಹೈನುಗಾರಿಕೆ ಹೆಚ್ಚಾಗಿರೋದ್ರಿಂದ ದನ ಕರುಗಳು ಮತ್ತು ಪ್ರತಿಯೊಂದು ದನ ಕರುಗಳು ಸಾಕ್ತಾ ಇರ್ತಾರೆ ಹೆಚ್ಚಿನ ಜನಗಳು. ಇಲ್ಲಿ ದೊಡ್ಡಿ ಅವಶ್ಯಕತೆ ಇರ್ತದೆ. ಆದರೆ ಈ ದೊಡ್ಡಿ ಸುಮಾರು ದಿವಸದಿಂದ ನೋಡ್ತಾ ಇದ್ದೀವಿ, ಇಲ್ಲಿ ಕಾಡು ಬೆಳ್ಕೊಂಡು ಇದೆಲ್ಲ ಮುಚ್ಚೋಗೋ ಸ್ಥಿತಿಲಿ ಬಂದಿದೆ. ಆದರೂ ಪಂಚಾಯತಿಯವರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದಲೇ ಒಂದು ಕಸ ನಿರ್ವಹಣೆ ಮಾಡ್ತಾ ಇಲ್ಲ. ಈ ಗ್ರಾಮಸ್ಥರು ತುಂಬ ದೊಡ್ಡಿ ಬೇಕು ಅಂತ ಹೇಳಿ ಅವರ ಒತ್ತಡ ಇದೆ. ಆದರೂ ಸಹ ಇಲ್ಲಿ ಈಗ ಮುಚ್ಚಿ ನೋಡಿ, ಅದು ಮುಚ್ಚೋಗ್ತಾ ಇದೆ. ಈ ಸದ್ಯ ಡೈರಿ ನೀವು ನೋಡ್ಬೋದಲ್ಲಿ ಎಲ್ಲ ಕಳೆ ಬೆಳೆದು, ಅಲ್ಲ ಡೈರಿ ಅಂತೀನಿ, ಇದು ದೊಡ್ಡಿ ಕಳೆ ಬೆಳೆದು ಮುಚ್ಚೋಗೋ ಸ್ಥಿತಿಗೆ ಬಂದಿದೆ. ಈಗ ಪಂಚಾಯತಿ ನಮ್ಮ ಸದಸ್ಯರು ಸುಮಾರು ಒತ್ತಡ ಹೇರಿದ್ದಾರೆ ಅಲ್ಲಿ, ಇಲ್ಲಿ ನಮಗೆ ದೊಡ್ಡಿ ಬೇಕು, ಇದನ್ನು ರೆಡಿ ಮಾಡಿಕೊಡಿ ಅಂತೇಳಿ. ಆದರೂ ಕಳಸಲಿ ಒಂದ್ಸಲಿ JCB ಎಲ್ಲ ತಂದೆಲ್ಲ ರೆಡಿ ಮಾಡಿದರು, ಮತ್ತೆ ಅದ್ರ ಬಗ್ಗೆ ಗಮನನೇ ಇಲ್ಲ. ಇದು ಬೇರೆಯವ್ರ ಸೊತ್ತಾಗೋಕ್ಕಿಂತ ಮೊದಲು ಪಂಚಾಯತಿಯವರು ಉಳಿಸ್ಕೊಳ್ಳೋದು ಒಳ್ಳೇದು ಅಂತ ನಮ್ಮ ಅನಿಸಿಕೆ. ಇಲ್ಲ ಅಂತ ಹೇಳಿದ್ರೆ ಖಾಸಗಿಯವ್ರ ಪಾಲಾಗಿ ಹೋಗ್ಬೋದು. ಇದು ಮುಚ್ಚೋಗ್ತಾ ಮುಚ್ಚೋಗ್ತಾ ಮುಂದೆ ಒಂದು ದಿವಸ ಅಲ್ಲಿ ದೊಡ್ಡಿನೇ ಇಲ್ದಂಗೆ ಆಗ್ಬೋದು. ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ.
ಇದೇ ಸಂದರ್ಭದಲ್ಲಿ ಕೂಡಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಅರುಣ್ ರಾವ್ ಮಾತನಾಡಿ, ನಮ್ಮ ಹೆಗ್ಗಡಹಳ್ಳಿ ಗ್ರಾಮದ ಕಣಿವೆ ಸಮೀಪವಿರುವ ದನಗಳ ದೊಡ್ಡಿಯನ್ನು ನಿರ್ವಹಣೆ ಮಾಡಬೇಕು. ದೊಡ್ಡಿ ಇಲ್ಲದೆ ಹಲವು ರೈತರುಗಳಿಗೆ ತುಂಬ ತೊಂದರೆಯಾಗುತ್ತಿದ್ದು, ಇದನ್ನು ನಿರ್ವಹಣೆ ಮಾಡದೆ ಹಾಗೆ ಬಿಟ್ಟರೆ ಇದು ಖಾಸಗಿಯವರ ಪಾಲು ಆಗಲಿದೆ. ನಾನು ಕೂಡಿಗೆ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಹಲವು ಬಾರಿ ಇದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇನ್ನು ಮುಂದಕ್ಕಾದರೂ ನಮ್ಮ ಕೂಡಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ ಇತ್ತ ಕಡೆ ಗಮನ ಹರಿಸಿ ಕಣಿವೆ ಗ್ರಾಮದಲ್ಲಿ ಇರುವ ಈ ದೊಡ್ಡಿಯನ್ನು ಆದಷ್ಟು ಬೇಗನೆ ನಿರ್ವಹಣೆ ಮಾಡಬೇಕು ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಕೂಡಿಗೆ ಗ್ರಾಮ ಪಂಚಾಯಿತಿಯ ಕಳೆದ 40 ವರ್ಷಗಳಿಂದ ಆದಾಯದ ಮೂಲವಾಗಿದ್ದ ದೊಡ್ಡಿ ಈ ಹೆಗ್ಡಳ್ಳಿ ಗ್ರಾಮದಲ್ಲಿ ಈ ಕಣಿವೆ ರಾಮಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಈ ದೊಡ್ಡಿ ಈಗ ನಿರ್ವಹಣೆ ಇಲ್ಲದೆ ಹಾಳಾಗೋ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಈ ದೊಡ್ಡಿ ಖಾಸಗಿಯವರ ಪಾಲಾಗೋದ್ರಲ್ಲೂ ಸಂಶಯ ಕಾಣ್ತಾ ಇಲ್ಲ. ಹಾಗಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ಕೂಡಲೇ ಇದಕ್ಕೆ ಕ್ರಮ ವಹಿಸಬೇಕು. ಖಾಸಗಿಯವರ ಪಾಲಾಗೋದನ್ನ ದಯವಿಟ್ಟು ತಡಿಬೇಕು. ಆಮೇಲೆ ಈಗಾಗಲೇ ಇಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಗ್ರಾಮಸ್ಥರು ರೈತರು ಈ ದೊಡ್ಡಿಗೆ ಬೇಡಿಕೆ ಇಟ್ಟಿದ್ದಾರೆ. ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಮ್ಮ ಎಲ್ಲ ಸಹ ಸದಸ್ಯರ ಜೊತೆಗೂಡಿ ಅಭಿವೃದ್ಧಿ ಅಧಿಕಾರಿ ಅಧ್ಯಕ್ಷರ ಹತ್ರನೂ ಇದ್ರ ಬಗ್ಗೆ ಕ್ರಮ ವಹಿಸಲು ಕೇಳ್ಕೊಂಡಿದ್ದೀವಿ. ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು. ಖಾಸಗಿಯವರ ಪಾಲು ನಮ್ಮ ಏನು ಹೆಗ್ಡಳ್ಳಿಯ ದೊಡ್ಡಿ ಆಗಬಾರ್ದು ಅಂತ ಪಂಚಾಯತಿಯಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಬ್ರಿಡ್ಜ್ ಪಕ್ಕದಲ್ಲೇ
ಇದು ಸರ್ವೆ ನಂಬರ್ ಎಷ್ಟು ಅಂತ ನೋಡಿ. ಮತ್ತೆ ಸರ್ವೆ ನಂಬರ್ 13 ಹೆಗ್ಗಡಿಯಲ್ಲಿ ಫಾರೆಸ್ಟ್ ಆಗಿದೆ.
ಎಲ್ಲಿ ಜಾಗ ಗೊತ್ತಿಲ್ಲ.
ಇಲ್ಲೇ ಇಲ್ಲೇ ಎಲ್ಲ ಬರುತ್ತೆ. ಈ ದಂಡಮನಿ ಏರಿಯಾ 13 ಸರ್ವೆ ನಂಬರ್.
ಬಾರ ಬಾರ, ಸೈಡ್ಗೆ ಹಾಕೋ.
ಟೈಮ್ಗೆ ಬರ್ತೀರಿ.